ಓಂ ಶರವಣ ಭವಾಯ ನಮಃ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ Raashi Vishesha YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ವೃಷಭ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವೃಷಭ ರಾಶಿಯ ಮೂಲಭೂತ ಸ್ವಭಾವ ಬಂದು, ವೃಷಭ ರಾಶಿ ಒಂದು ಭೂರಾಶಿಯಾಗಿರುತ್ತೆ. ನಿಮ್ಮ ಅಧಿಪತಿ ಗ್ರಹನು ಶುಕ್ರನಾಗಿರ್ತಾನೆ. ಅಂದರೆ ಸೌಂದರ್ಯ, ಸಂಗೀತ, ಪ್ರೀತಿ, ಹಣ ಮತ್ತು ಭವ್ಯತೆಯಲ್ಲೇ ನಿಮ್ಮ ಮನಸ್ಸು ವಿಹರಿಸುತ್ತಿರುತ್ತದೆ. ನೀವು ಯಾರೋ ಮಾತನಾಡಿದಂತೆ ತಕ್ಷಣ ಭಾವನೆ ತೋರಿಸುವವರಲ್ಲ. ನೀವು ಎಲ್ಲರನ್ನೂ ಸುಮ್ಮನೆ ನಂಬುವವರಲ್ಲ. ಆದರೆ ಒಮ್ಮೆ ಅವರು ನಿಮ್ಮ ಮನಸ್ಸಿಗೆ ಹತ್ತಿರವಾದರೆ ಅವರನ್ನು ಬಿಟ್ಟುಕೊಡೋ ಮಾತೇ ಇಲ್ಲ. ನೀವು ನಿಮ್ಮ ಸ್ವಭಾವ ಬಂದು ಸ್ಥಿರವಾಗಿರುತ್ತೆ. ನಿರ್ಧಾರದ ವಿಷಯದ ನಿರ್ಧಾರ ತೆಗೆದುಕೊಳ್ಳೋದು ನಿಧಾನ, ಆದರೆ ತೀರ್ಮಾನಿಸಿದ ಮೇಲೆ ಹಿಂದೆ ತಿರುಗಿ ನೋಡೋ ಮಾತೇ ಇಲ್ಲ. ನಿಮ್ಮ ಧೈರ್ಯ ಶಬ್ದಗಳಲ್ಲಿ ಅಲ್ಲ, ಕಾರ್ಯಗಳಲ್ಲಿ ಕಾಣುತ್ತೆ. ವೃಷಭ ರಾಶಿಯಲ್ಲಿ ಹುಟ್ಟುವವರು ತುಂಬ ಡೌನ್ ಟು ಅರ್ತ್ ವ್ಯಕ್ತಿಗಳಾಗಿರ್ತೀರ. ನಿಮ್ಮ ಬದುಕಿನಲ್ಲಿ ನೆಮ್ಮದಿ, ಭದ್ರತೆ ಮತ್ತು ಮುನ್ನಡೆ ಮೊದಲ ಆದ್ಯತೆಗಳಾಗಿರ್ತವೆ ನಿಮಗೆ. ಇನ್ನು ವೃಷಭ ರಾಶಿಯ ಉದ್ಯೋಗ, ಹಣ ಮತ್ತು ಸಾಧನೆಗಳ ವಿಚಾರಕ್ಕೆ ಅಂತ ಬಂದರೆ, ವೃಷಭ ರಾಶಿಯವರು ಹೆಚ್ಚು ಶ್ರಮದಿಂದ ದುಡಿಯುವವರು. ನೀವು ಯಾವ ಕೆಲಸವನ್ನಾದರೂ ಕೈಗೆತ್ತಿದರೆ ಅದನ್ನು ಮುಗಿಸುವ ತನಕ ಬಿಡುವವರಲ್ಲ. ನಿಮ್ಮಲ್ಲಿ ಇದ್ದ ತಾಳ್ಮೆ, ನಿರಂತರ ಪ್ರಯತ್ನ ಮತ್ತು ನಿಖರವಾದ ಕಾರ್ಯ ಇವುಗಳಲ್ಲಿ ಅವರು ಹೆಚ್ಚಿನ ಸಾಧನೆ ಮಾಡಬಹುದು. ಇನ್ನು ವೃಷಭ ರಾಶಿ ಪ್ರೀತಿ ಮತ್ತು ಸಂಬಂಧ ವಿಚಾರಕ್ಕೆ ಅಂತ ಬಂದರೆ, ಅವರು ಪ್ರೀತಿಯ ವಿಷಯದಲ್ಲಿ ನೀವು ಅತ್ಯಂತ ನಿಷ್ಠಾವಂತ ವ್ಯಕ್ತಿ. ನಿಮ್ಮ ಹೃದಯ ತುಂಬ ಆಳವಿದೆ. ಒಮ್ಮೆ ಪ್ರೀತಿಗೆ ಬಿದ್ದರೆ ಎಲ್ಲವನ್ನು ನೀಡಿ ಪ್ರೀತಿಸುವ ವ್ಯಕ್ತಿ ನೀವೇ. ಆದರೆ ನೀವು ನಿಮ್ಮ ಹೃದಯದ ಬಾಗಿಲನ್ನು ತೆರೆಯಲು ನೀವು ತುಂಬ ಸಮಯ ತೆಗೆದುಕೊಳ್ತೀರ. ನಿಮ್ಮ ವಿಶ್ವಾಸ ಗಳಿಸೋದು ಸುಲಭವಲ್ಲ, ಆದರೆ ಗೆದ್ದ ಮೇಲೆ ಶಾಶ್ವತವಾಗಿರುತ್ತೆ. ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಭದ್ರತೆಯ ಭಾವನೆ ನೀಡುತ್ತೀರಿ, ಬದ್ಧತೆಯನ್ನು ಪ್ರತಿರೂಪ ತೋರಿಸ್ತೀರಿ. ನಿಜವಾದ ಬೆಂಬಲದ ಹಿರಿಮೆಗೊಳಿಸುವವರು ನೀವು. ವೃಷಭ ರಾಶಿಯವರಿಗೆ ಶಕ್ತಿಗಳು ಮತ್ತು ಸವಾಲುಗಳು ಏನೇನು ಅಂತ ತಿಳ್ಕೊಳ್ಳೋಣ. ಶಕ್ತಿಯ ವಿಚಾರಕ್ಕೆ ಅಂತ ಬಂದರೆ, ಅವರು ತಾಳ್ಮೆ, ದೃಢತೆ, ಶ್ರದ್ಧೆ, ಅವರ ಭರವಸೆ ಮತ್ತು ನಂಬಿಕೆ ವಿಚಾರದಲ್ಲಿ ತುಂಬ ಶಕ್ತಿವಂತರಾಗಿರ್ತಾರೆ. ಇನ್ನು ಸವಾಲು ವಿಚಾರಕ್ಕೆ ಅಂತ ಬಂದರೆ, ಅವರು ಬದಲಾವಣೆ ಸ್ವೀಕರಿಸೋದಕ್ಕೆ ಸಮಯ ತಗೊಳ್ತಾರೆ. ಕೆಲವೊಮ್ಮೆ ಕೋಪವನ್ನು ಹತೋಟಿಯಲ್ಲಿ ಇಡಲು ಕಷ್ಟ, ತುಸು ಅಹಂಕಾರನೂ ಇರುತ್ತೆ ಮತ್ತು ನಾನೇ ಸರಿ ಎಂಬ ಸ್ಥಿತಿಗತಿ ಅವರ ಮನಸ್ಸಲ್ಲಿರುತ್ತೆ. ನೀವು ಈ ಗುಣಗಳನ್ನು ತಿಳಿದುಕೊಂಡು ಸ್ವಲ್ಪ ಓಪನ್ ಮೈಂಡೆಡ್ ಆಗಿದ್ದರೆ ನೀವು ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತೀರಿ.
ಕೊನೆಯದಾಗಿ ವೃಷಭ ರಾಶಿಯವರಿಗೆ ಹೇಳೋದು ಒಂದು ಸಂದೇಶ ಕೊಡಬೇಕಂತ ಅಂದರೆ, ಈ ಭೂಮಿಯಲ್ಲಿ ನೀವು ಒಂದು ಶಕ್ತಿಶಾಲಿ ಶಾಂತಿಯಾದ ಬೆಳಕು ಥರ. ನೀವು ನಿಮ್ಮ ಜೀವನ ನಿಧಾನವಾಗಿರಬಹುದು, ಆದರೆ ಅದು ಗಂಭೀರ ಮತ್ತು ಗಾಢ ಮತ್ತು ಅರ್ಥಪೂರ್ಣವಾಗಿರುತ್ತೆ. ನೀವು ಬೇರೆಯವರಿಗೆ ಸ್ಟೆಬಿಲಿಟಿ ಕೊಡ್ತೀರಿ. ನಿಮ್ಮ ಜೊತೆಗೆ ಇದ್ದವರು ಶಕ್ತಿಶಾಲಿಯಾಗಿರ್ತಾರೆ. ನಿಮ್ಮ ಜೊತೆಗಿರುವವರು ಪಾಲಿಗೆ ನೀವು ದೇವತೆಯ ಸಮಾನ. ನಿಮ್ಮ ಜೀವನದ ಉದ್ದೇಶ ಅಂದರೆ ನೆಮ್ಮದಿಯ ಬದುಕು, ಪ್ರಾಮಾಣಿಕ ಪ್ರೀತಿ, ಶ್ರದ್ಧೆ ಮತ್ತು ಶ್ರಮದಿಂದ ಗಳಿಸಿದ ಯಶಸ್ಸು. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ವೃಷಭ ರಾಶಿಯ ಸ್ನೇಹಿತರಿಗೆ ಕಳಿಸಿಕೊಡಿ. ಹಾಗೂ ನೀವು ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದರೆ ನಿಮ್ಮ ರಾಶಿ ಯಾವುದು ಎಂದು ಕಮೆಂಟಲ್ಲಿ ತಿಳಿಸಿಕೊಡಿ. Thank you.